ಎಲ್ಲರಿಗೂ ನಮಸ್ತೆ. ಈಗ ಜೇನಿನ ಸೀಸನ್ ಮುಗಿತಾ ಬಂದಿದೆ. ಹೆಚ್ಚು ಕಮ್ಮಿ ನಮ್ಮ ಸ್ಥಳಗಳಲ್ಲಿ ಜೇನಿನ ಸೀಸನ್ ಮುಗೀತು ಅಂತ ಹೇಳ್ಬೋದು. ಇನ್ನು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೂ ಕೂಡ ಮಳೆಗಾಲ ಬರಲಿಕ್ಕಿದ್ದು ಜೇನು ಕುಟುಂಬಗಳನ್ನು ನಾವು ಕಾಪಾಡಿಕೊಳ್ಳುವಂಥದ್ದು ಮಾತ್ರ ನಮ್ಮ ಕೆಲಸ ಇರ್ತದೆ. ಹಾಗಾಗಿ ಜೇನಿನ ಸೀಸನ್ ಮುಗಿದ ತಕ್ಷಣ ನಮಗೆ ಸೂಪರ್ ಫ್ರೇಮ್ಗಳನ್ನು ನಾವು ಮುಂದಿನ ವರ್ಷಕ್ಕೆ ಬಳಕೆ ಮಾಡ್ಬೋದು ಅಂಥೇಳಿ ನಾನು ಫೇಸ್ಬುಕ್ ಪೇಜ್ನಲ್ಲಿ ಹಂಚ್ಕೊಂಡಿದ್ದೆ. ಹಾಗಾಗಿ ಕೆಲವೊಬ್ಬರು ಮಧುಮಿತ್ರರು ನನಗೆ ಆ ಜೇನು ಕೋಣೆಗಳನ್ನು ಶೇಖರಿಸಿಡುವ ವಿಧಾನ ಹೇಗೆ ಅಂತ ಕೇಳಿದರು. ಅಂದರೆ ಅದನ್ನ ಸಂಗ್ರಹಿಸಿಡುವ ಪರಿ ಹೇಗೆ ಅನ್ನುವಂಥದ್ದನ್ನು ಕೇಳಿದ್ದಾರೆ. ಹಾಗಾಗಿ ಒಂದು ಚಿಕ್ಕ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ನೋಡಿ, ಇದೀಗ ಜೇನಿನ ಸೀಸನ್ ಮುಗಿದ ತಕ್ಷಣ, ಅಂದರೆ ಜೇನನ್ನು ತೆಗೆದಾದ ನಂತರ ನಾವು ಇಲ್ಲಿಟ್ಟಿರುವಂತಹ ಸೂಪರ್ ಫ್ರೇಮ್ಗಳು. ಜೇನು ತೆಗೆದ ಮರುಗಳಿಗೆಯಲ್ಲೇ ನಾವು ಇದನ್ನು ಪ್ಯಾಕ್ ಮಾಡಿ ಇಡ್ಲಿಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಜೇನು ತೆಗೆದ ನಂತರ ಅದರಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಆ ಫ್ರೇಮ್ಗಳಿಗೆ ಜೇನುತುಪ್ಪ ಅಂಟ್ಕೊಂಡಿರ್ತದೆ. ಹಾಗಾಗಿ ಒಂದು ವಾರಗಳ ಕಾಲ ಆದರೂ ನಾವು ಅದನ್ನು ಮತ್ತೆ ಆ ಫ್ರೇಮ್ಗಳನ್ನು ಜೇನು ಪೆಟ್ಟಿಗೆ ಕೊಡಬೇಕಾಗ್ತದೆ. ತದನಂತರ ಅಲ್ಲಿ ಜೇನುನೊಣಗಳು ಆ ಫ್ರೇಮ್ಗಳಲ್ಲಿರುವಂತಹ ಜೇನುತುಪ್ಪವನ್ನು ಶುಚಿಗೊಳಿಸಿ ಡ್ರೈ ಮಾಡ್ತವೆ. ಅದ್ರ ನಂತರ ನಾವು ಎಳೆಯ ಬಿಸಿಲಿನಲ್ಲಿ ಸ್ವಲ್ಪ ಹೊತ್ತು ಅದನ್ನ ಇಡಬೇಕಾಗ್ತದೆ. ಒಂದು ವಾರಗಳ ನಂತರ ಜೇನು ಪೆಟ್ಟಿಗೆಯಿಂದ ತೆಗೆದು ಎಳೆ ಬಿಸಿಲಿನಲ್ಲಿ ಇಟ್ಟು ತದನಂತರ ನಾವು ಪ್ಯಾಕ್ ಮಾಡಬೇಕಾಗ್ತದೆ. ಇನ್ನು ಕೆಲವೊಂದು ಫ್ರೇಮ್ಗಳನ್ನು ನಾವು ಇನ್ನೂ ತರಲಿಲ್ಲ, ಮನೆ ಒಳಗಡೆ ಇನ್ನೂ ತರಲಿಕ್ಕಿದೆ. ಹಾಗೆ ಕೆಲವೊಂದು ಫ್ರೇಮ್ಗಳನ್ನು ತಂದು ನಾವು ಆಲ್ರೆಡಿ ಪ್ಯಾಕ್ ಮಾಡಿ ಆಗಿದೆ. ಟೈಮ್ ಇರುವಾಗ ನಾವು ಅದನ್ನ ಪ್ಯಾಕ್ ಮಾಡ್ತೇವೆ. ನೋಡಿ, ಇದು ಈ ಥರ ಒಂದು ಬಾಕ್ಸ್ಗಳಲ್ಲೇ ನಾವು ಪ್ಯಾಕ್ ಮಾಡಿದ್ದೇವೆ. ಅಂದರೆ ಇಲ್ಲಿ ಒಂದು ಲೈಟ್ ವರ್ಕ್ ಅನ್ನುವಂಥದ್ದನ್ನು ನಾನು ಮೆನ್ಷನ್ ಮಾಡಿದ್ದೇನೆ. ಲೈಟ್ ವರ್ಕ್ ಅಂತ ಹೇಳಿದರೆ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಅವುಗಳು ಕಟ್ಟಿದವಷ್ಟೇ. ಅಂಥ ಹೊತ್ತಿನಲ್ಲಿ ಕೆಲವೊಂದು ಕಾಲೋನಿಗಳು ನಮ್ಮ ಗೂಡು ಬಿಟ್ಟು ಹೋಗಿರುವಂಥದ್ದು, ಇಂಥದ್ದೆಲ್ಲ ಆದಾಗ ಅಥವಾ ಕೆಲಸ ಮಾಡದೇ ಇರುವಂಥದ್ದನ್ನು ಸ್ವಲ್ಪ ಕೆಲಸ ಮಾಡಿದ್ದನ್ನು ಕೂಡ ನಾವು ಮುಂದಿನ ವರ್ಷಕ್ಕೆ ತೆಗೆದಿಡ್ಬೋದು. ನೋಡಿ, ಇದು not worked, ಅಂದರೆ ಇದು ಕೆಲಸವೇ ಮಾಡಲಿಲ್ಲ. ಯಾವುದೋ ಅನಿವಾರ್ಯ ಸ್ಥಿತಿಗಳಲ್ಲಿ ನಾವು ಅದಕ್ಕೆ ಮೇಣದ ಹಾಳೆಯನ್ನು ಕೊಟ್ಟು ಇಟ್ಟಿರ್ತೇವೆ. ಅದು ಕೆಲಸವೇ ಮಾಡಿದ ಟೈಮ್ನಲ್ಲಿ ಮತ್ತೆ ಆ ಮೇಣದ ಹಾಳೆಯನ್ನು ಅದರಿಂದ ತೆಗೆದು ಶೇಖರಿಸಿಡುವ ಬದಲು ನಾವು ಆ ಫ್ರೇಮನ್ನೇ ಮುಂದಿನ ವರ್ಷಕ್ಕೆ ಹಾಗೆ ತೆಗೆದಿಡ್ತೇವೆ. ನೋಡಿ, ಇದು ಆಲ್ರೆಡಿ ಫುಲ್ ಪ್ಯಾಕ್ ಆಗಿದೆ. ಇಲ್ಲಿ ಕೂಡ ನೀವು ನೋಡ್ಬೋದು, not worked ಅಂತ ಇದೆ. ಇದು ಕೂಡ ಕೆಲಸವೇ ಮಾಡಲಿಲ್ಲ, ಬಟ್ ಎಲ್ಲವನ್ನು ನಾವು ಈ ಥರ ಪ್ಯಾಕ್ ಮಾಡ್ತೇವೆ ಅಂತ ಹೇಳಿದರೆ ಈ ಒಂದು ಬಾಕ್ಸ್ಗಳಲ್ಲಿ ನಾವು ಅದನ್ನು ಇಟ್ಟು ತದನಂತರ ಕೊನೆಯ ಹಂತವಾಗಿ ಈ ಥರ ಅದಕ್ಕೆ ಎಲ್ಲೂ ಗಾಳಿ ಆಡದೆ ಇರುವಂತೆ ಅದನ್ನು ನಾವು ಪ್ಯಾಕ್ ಮಾಡ್ತೇವೆ. ಅಂದರೆ ನೀವು ಇದೇ ಥರ ಪ್ಯಾಕ್ ಮಾಡಬೇಕು ಅಥವಾ ರಟ್ಟಿನ ಬಾಕ್ಸ್ಗಳಲ್ಲೇ ಇಟ್ಟು ಪ್ಯಾಕ್ ಮಾಡಬೇಕು ಅನ್ನುವಂಥದ್ದಲ್ಲ.
ನೀವು ಯಾವ ರೀತಿ ಕೂಡ ಪ್ಯಾಕ್ ಮಾಡ್ಬೋದು, ಬಟ್ ನಾನು ಪ್ಯಾಕ್ ಮಾಡುವಂಥ ವಿಧಾನವನ್ನು ನಾನು ನಿಮ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಮೊದಲಾಗಿ ನಮಗೆ ಆ ಫ್ರೇಮ್ಗಳಿಗೆ ಯಾವುದೇ ಕಾರಣಕ್ಕೂ ಹೊರಗಿನ ವಾತಾವರಣ ತಣ್ಣಗಿರುವಂತಹ ಗಾಳಿ ನಮ್ಮ ಫ್ರೇಮ್ ಒಳಗೆ ಹೋಯ್ತು ಅಂತ ಆದರೆ ಅಲ್ಲಿ ಫ್ರೇಮ್ಗಳು ಕೆಡುವಂಥ ಚಾನ್ಸಸ್, ಎಡಿ ಏರಿಗಳು ಕೆಡುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ಈ ಥರ ಪ್ಯಾಕ್ ಮಾಡಿದ್ದೇನೆ. ಇಲ್ಲಿ ಎಲ್ಲೂ ಕೂಡ ಗಾಳಿ ಹೋಗುದಿಲ್ಲ. ಇದನ್ನು ಮತ್ತೆ ನಾನೊಂದು ದೊಡ್ಡ ಚೀಲದಲ್ಲಿ ಹಾಕಿ ಎಲ್ಲವನ್ನ ಕೂಡ ಪ್ಯಾಕ್ ಮಾಡಿ ಮುಂದಿನ ವರ್ಷಕ್ಕೆ ಇಡ್ತೇನೆ. ಇವಾಗ ನೋಡಿ, ಇಲ್ಲಿಗ ಇದು ಇಲ್ಲೊಂದು ಮಾರ್ಕ್ ಮಾಡಿದ್ದೇನೆ, ಎರಡು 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 ಒಂದು ಎರಡು ಅಂತೇಳಿ. ಅಂತ ಹೇಳಿದ್ರೆ ಈ ಎರಡು ಮಾರ್ಕ್ ಇದ್ದು ಹೆಚ್ಚು ಕಮ್ಮಿ ಈ ವರ್ಷದ ಜೇನುಕೋಣೆಯ ಫ್ರೇಮ್ಗಳು. ಇದೆಲ್ಲ ಸ್ವಲ್ಪ ಬಿಳಿಯಾಗಿದೆ, ನೋಡಲಿಕ್ಕೆ ಚಂದ ಆಗಿದೆ. ನೋಡಿ, ಇದು ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಈ ಥರ ಡ್ಯಾಮೇಜ್ ಆದರೆ ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ನೀವಿಲ್ಲಿ ಡ್ಯಾಮೇಜ್ ಆಗಿದ್ದನ್ನು ಗಮನಿಸ್ಬೋದು. ಈ ಥರ ಡ್ಯಾಮೇಜ್ ಆದರೆ ಏನು ಸಮಸ್ಯೆ ಇಲ್ಲ. ಯಾಕಂತ ಹೇಳಿದ್ರೆ ಮುಂದಿನ ವರ್ಷ ನಾವು ಅದನ್ನು ಜೇನುಕೋಣೆಗೆ ಕೊಡುವಂಥ ಸಮಯದಲ್ಲಿ ಅವುಗಳನ್ನ ಸರಿ ಮಾಡಿಕೊಂಡು ಮತ್ತೆ ಅಲ್ಲಿ ಕೆಲಸ ಮಾಡ್ತವೆ. ಆದರೆ ಈ ಒಂದು ನಾವು ಇದನ್ನು ಶೇಖರಣೆ ಮಾಡಿ ಇಟ್ಟುಕೊಂಡ್ರೆ ಅವುಗಳಿಗೆ ಈ ಉಳಿದಂಥ ಕೆಲಸವನ್ನು ಏರಿಯಾ ರಚನೆ ಮಾಡುವಂಥದ್ದು ಉಳಿತದೆ. ಹಾಗಾಗಿ ನಾವು ಇದನ್ನ ಶೇಖರಣೆ ಮಾಡಿ ಇಡ್ತಾ ಇದ್ದೇವೆ. ಉಳಿದಂತೆ ಇಲ್ಲೂ ಕೂಡ ಫ್ರೇಮ್ಗಳಿದ್ದಾವೆ. ಕೆಲವೊಂದು ಸ್ವಲ್ಪ ಕಡಿಮೆ ಕೆಲಸ ಮಾಡಿದ್ದಾವೆ, ಇದರಲ್ಲಿ ಎಲ್ಲ ಕೆಲಸ ಮಾಡಲಿಲ್ಲ, ಈ ಸೈಡಲ್ಲಿ ಎಲ್ಲ ಕೆಲಸ ಮಾಡಿದ್ದಾವೆ. ಆದರೆ ಇದನ್ನು ನಾವೀಗ ಮುಂದಿನ ವರ್ಷ ಕೊಟ್ಟಾಗ ಅವುಗಳು ಕಂಪ್ಲೀಟ್ ಆಗಿ ಇದರಲ್ಲಿ ಕೆಲಸ ಮಾಡ್ತವೆ. ಮುಂದಿನ ವರ್ಷದವರೆಗೆ ಇಡುವಂಥದ್ದು ಹೇಗೆ ಅನ್ನೋದಂಥದ್ದೇ ನಮಗೆ ಮುಖ್ಯ. ಯಾಕಂತ ಹೇಳಿದರೆ ನಾವು ಇಡುವಂಥ ರೀತಿ ಮುಂದಿನ ವರ್ಷಕ್ಕೆ ನಮಗೆ ಅದು ಉಪಯೋಗಕ್ಕೆ ಬರುವಂತೆ ಆಗ್ತದೆ. ನೋಡಿ, ಇದೀಗ ನಾನೀಗ ನಿಮಗೆ ಪ್ಯಾಕ್ ಮಾಡುವಂಥದ್ದನ್ನು ತೋರಿಸ್ತೇನೆ. ನಮಗೆ ಪ್ಯಾಕ್ ಮಾಡಲಿಕ್ಕೆ ಈಗ ಸ್ವಲ್ಪ ಈ ಥರದ್ದು ರಬ್ಬರ್ ಬ್ಯಾಂಡ್ ಬೇಕಾಗ್ತದೆ, ಮತ್ತು ಈ ಥರದ ಸ್ವಲ್ಪ ವೇಸ್ಟ್ ಪೇಪರ್ಗಳು ಯಾವುದು ಆಗ್ತದೆ. ಇದೀಗ ನಮ್ಮ ಆಫೀಸ್ನಲ್ಲಿ ವರ್ಕ್ ಮಾಡಿ ವೇಸ್ಟ್ ಆಗಿರುವಂಥ ಪೇಪರ್ಗಳನ್ನು ತಂದಿದ್ದೇನೆ. ನೋಡಿ, ಈ ಥರ ಪೇಪರನ್ನು ನಾವು ಇದಕ್ಕೆ ಕವರ್ ಮಾಡ್ತೇವೆ. ಇದನ್ನು ಯಾಕೆ ಕವರ್ ಮಾಡೋದು ಅಂತ ಹೇಳಿದರೆ, ಉದಾಹರಣೆಗೆ ಇಲ್ಲಿ ಏನಾದರೂ ಮೋಯ್ಚರ್, ಹೊರಗಿನ ಮೋಯ್ಚರ್ ಅಥವಾ ವಾತಾವರಣದಲ್ಲಿರುವಂಥ ತಣ್ಣಗಿನ ಗಾಳಿ ಅದಕ್ಕೆ ಡೈರೆಕ್ಟಾಗಿ ಹೊಡಿಬಾರ್ದು ಅನ್ನುವಂಥದ್ದು ಇದು ಮೊದಲ ಸೇಫ್ಟಿಗೆ ನಾವು ಮಾಡುವಂಥದ್ದು ಈ ಥರ. ಎರಡನೇದಾಗಿ ನಾವು ಈ ಥರ ಅದಕ್ಕೆ ಪೇಪರ್ ಹಾಕಿದಾಗ ಇಲ್ಲಿರುವಂತಹ ಕಣಗಳಿಗೂ ಆದಷ್ಟು ಡ್ಯಾಮೇಜ್ ಆಗೋದನ್ನು ನಾವು ತಪ್ಪಿಸ್ಕೊಳ್ಳಿಕ್ಕೆ ಆಗ್ತದೆ. ನೋಡಿ, ಈ ಥರ ಇದೇ ಪೇಪರನ್ನು ಹಾಕ್ಬೇಕಂತೇನಿಲ್ಲ, ನೀವು ಯಾವುದನ್ನು ಕೂಡ ಹಾಕ್ಬೋದು. ನ್ಯೂಸ್ ಪೇಪರ್ಗಳನ್ನು ಬೇಕಾದರೆ ಕಟ್ ಮಾಡಿ ಅದಕ್ಕೆ ಕೊಡ್ಬೋದು. ಇದನ್ನು ನಾವೀಗ ಈಗ ಪ್ಯಾಕ್ ಮಾಡಿ ಇಟ್ಟರೆ ಮತ್ತೆ ಮುಂದಿನ ವರ್ಷ ನಾವು ಇದನ್ನ ಓಪನ್ ಮಾಡುವಂಥದ್ದು.
ಈ ಥರ ಒಂದೊಂದು ರಬ್ಬರ್ ಬ್ಯಾಂಡ್ ಹಾಕಿ ನಾವಿಲ್ಲಿ ಇಡ್ತಾ ಇದ್ದೇವೆ. ನೋಡಿ, ಇದು ಹೋದ ವರ್ಷದ ಸೂಪರ್ ಫ್ರೇಮ್, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸೂಪರ್ ಫ್ರೇಮ್. ಇದನ್ನು ನಾವು ಈ ವರ್ಷ ಬಳಸಿದ್ದೇವೆ, ಮತ್ತೆ ಮುಂದಿನ ವರ್ಷ ಮತ್ತೆ ಇದನ್ನು ಕೂಡ ನಾವು ರೀಯೂಸ್ ಮಾಡ್ತೇವೆ. ಹಾಗಾಗಿ ನಿಮಗೆ ಮುಂದಿನ ವರ್ಷ ಈ ಒಂದು ಎರಿಗಳನ್ನು ಪ್ಯಾಕ್ ಮಾಡಿಟ್ಟಂಥ ಎರಿಗಳನ್ನು ಬಿಡಿಸುವಂಥ ಸಮಯದಲ್ಲಿ ಆ ಎರಿಗಳು ಹೇಗಾಗಿದೆ, ಅಥವಾ ಫ್ರೇಮ್ಗಳು ಕೆಟ್ಟಿದೆಯಾ, ಇಟ್ಟಾಗೆ ಇದೆಯಾ, ಅಥವಾ ಮುಂದಿನ ವರ್ಷ ಅದನ್ನ ಬಳಕೆ ಮಾಡ್ಬೋದಾ ಅನ್ನುವಂಥ ಕುತೂಹಲ ಇದ್ದರೆ ಆ ವಿಡಿಯೋವನ್ನು ನಾನು ಖಂಡಿತವಾಗ್ಲೂ ಮಾಡಲಿಕ್ಕಿದ್ದೇನೆ. ಮಿಸ್ ಮಾಡದೆ ಆ ವಿಡಿಯೋವನ್ನು ನೀವು ನೋಡಲಿಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದೀರಂತಾದರೆ ಖಂಡಿತವಾಗ್ಲೂ ನೀವು ಇವತ್ತೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ಮುಂದೆ ನಾನು ವಿಡಿಯೋ ಹಾಕಿದಂಥ ಸಮಯದಲ್ಲಿ ನಿಮಗೆ ಈಸಿಯಾಗಿ ಅದು ನೋಟಿಫಿಕೇಶನ್ ಮುಖಾಂತರ ಕಾಣ್ಲಿಕ್ಕೆ ಸಿಗ್ತದೆ. ನೋಡಿ, ಈ ಒಂದು ಜೇನು ಚೌಕಟ್ಟಿನಲ್ಲಿ ಸಂಸಾರ ಕೋಣೆಯ ಕಪ್ಪಾದ ಎರಿಯನ್ನ ಕತ್ತರಿಸಿ ನಾವು ಈ ಒಂದು ಜೇನು ಚೌಕಟ್ಟಿಗೆ ಅಡಿಪಾಯವನ್ನು ಹಾಕಿ ಕೊಟ್ಟಿರುವಂಥದ್ದು. ಕೆಳಗಿನ ಭಾಗ ಹೋದ ವರ್ಷದ ಸಂಸಾರ ಕೋಣೆಯ ಕಪ್ಪಾದ ಎರಿಯನ್ನ ನಾವು ಇದಕ್ಕೆ ಕೊಟ್ಟಿರುವಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಜೊತೆಗೆ ಮೇಲ್ಗಡೆ ಕಟ್ಟಿರುವಂಥದ್ದು ಈ ವರ್ಷ ಹೊಸದಾಗಿ ಜೇನುನೊಣಗಳು ಕಟ್ಟಿರುವಂಥದ್ದು. ಈ ಒಂದು ಫ್ರೇಮ್ಗಳನ್ನು ಕೂಡ ನಾವು ಶೇಖರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಇದು ನನ್ನ ಮೊದಲ ಪ್ರಯೋಗ, ಅಂದ್ರೆ ಆಗ್ತದಾ ಇಲ್ವಾ ಅಂತ ಗೊತ್ತಿಲ್ಲ. ಸಪೋಸ್ ಆಯ್ತಂತ ಆದ್ರೆ ಮುಂದಿನ ವರ್ಷಕ್ಕೆ ಖಂಡಿತವಾಗ್ಲೂ ಹೆಚ್ಚಿನ ಜೇನು ಕೃಷಿಕರಿಗೆ ಇದನ್ನು ಉಳಿಸಿಕೊಳ್ಳುವಂಥದ್ದು ಒಂದು ಅವಕಾಶ ಇರ್ತದೆ. ಹಾಗಾಗಿ ಇಲ್ಲಿ ಏನ್ ಹೇಗೆ ಉಳಿಸ್ತೇವೆ ಅಂತ ಹೇಳಿದ್ರೆ, ನಾವು ಕೆಳಗಿನ ಭಾಗವನ್ನ ಮಾತ್ರ ಕತ್ತರಿಸಿ ಮೇಲಿನ ಈ ವರ್ಷ ಕಟ್ಟಿದಂತಹ ಜೇನು ಕೋಣೆಯ ಏರಿಯನ್ನ ನಾವು ಈ ಮುಂಚೆ ಹೇಗೆ ಪ್ಯಾಕ್ ಮಾಡ್ತೇವೋ ಅದನ್ನೇ ತರ ಇದನ್ನು ಕೂಡ ನಾವು ಪ್ಯಾಕ್ ಮಾಡಿ ಇಡ್ತೇವೆ. ಸಂಸಾರ ಕೋಣೆಯ ಏರಿಯನ್ನ ನಾವು ಜೇನು ಕೋಣೆಯ ಫ್ರೇಮ್ಗೆ ಕೊಟ್ಟಂಥದ್ದನ್ನ ಯಾವುದೇ ಕಾರಣಕ್ಕೂ ನಮಗೆ ಶೇಖರಣೆ ಮಾಡಿ ಇಡ್ಲಿಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಅದು ಆಲ್ರೆಡಿ ಹಳೆಯ ತಟ್ಟಿ ಆದ್ರಿಂದ ಅದರಲ್ಲಿ ಮೇಣದ ಹುಳು ಅತಿ ಬೇಗನೆ ಆಗ್ತದೆ. ನೀವೀಗ ನೋಡ್ತಾ ಇದ್ದೀರಿ, ಇಲ್ಲೊಂದು ಮೇಣದ ಹುಳು ಓಡಾಡ್ತಾ ಉಂಟು. ಆ್ಯಕ್ಚುಲಿ ಇದು ಗಂಡು ಮೊಟ್ಟೆಗಳಿರುವಂತಹ ಸಂಸಾರದ ಕೋಣೆಯ ಏರಿಯನ್ನ ಕತ್ತರಿಸಿ ಒಂದು ಜೇನು ಚೌಕಟ್ಟಿಗೆ ಕೊಟ್ಟಿರುವಂಥದ್ದು. ಕೇವಲ ಮನೆಯೊಳಗೆ ತಂದಿಟ್ಟು ಎರಡು ಮೂರು ದಿನಗಳಲ್ಲಿ ಈ ರೀತಿಯ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗ್ತದೆ ಮೇಣದ ಹುಳು ಅಂತ ಆದರೆ ವರ್ಷ ಪೂರ್ತಿ ಅದನ್ನು ನಾವು ಖಂಡಿತ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇದನ್ನೆಲ್ಲಾದರೂ ನಾವು ಒಳ್ಳೆಯ ಫ್ರೇಮ್ಗಳೊಟ್ಟಿಗೆ ಇಟ್ಟರೂ ಕೂಡ ಆ ಫ್ರೇಮ್ಗಳನ್ನು ಇವುಗಳು ಕೂಡ ನಾಶ ಮಾಡುವಂತಹ ಸಾಧ್ಯತೆ ಇರ್ತದೆ.
ನೋಡಿ, ಇಲ್ಲಿಗ ಜೇನಿನ ಕೆಲಸ ಒಂದು ಬದಿಯಲ್ಲಿ ಆಗ್ತಾ ಇದ್ರೆ, ಹಾಗೆ ಇನ್ನೊಂದು ಸೈಡಿಗೆ ಹೋದರೆ ಹಲಸಿನ ಹಪ್ಪಳ ಹಾಕಲಿಕ್ಕೆ ರೆಡಿ ಆಗ್ತಾ ಉಂಟು. ಹಲಸಿನ ಹಪ್ಪಳಕ್ಕೆ ಹಲಸಿನ ಕಾಯಿಯನ್ನು ಸುಲಿದು, ಈಗ ಈ ಸಲ ಮಳೆ ಬೇಗನೆ ಇದೆ, ಮೋಡ ಇದೆ, ಬೆಳಗ್ಗೆ ಮಳೆ ಬರ್ತಾ ಉಂಟು. ಇವರು ಹಪ್ಪಳವನ್ನು ಒಣಗಿಸುವ ರೀತಿ ಗೊತ್ತಿಲ್ಲ, ಆದರೆ ಹಪ್ಪಳ ಮಾಡಲಿಕ್ಕೆ ಹಲಸಿನ ಸೊಳೆಯನ್ನು ಸುಲಿತಾ ಇದ್ದಾರೆ. ಇವರು ನಮ್ಮ ದೊಡ್ಡ ಮಗಳು ಆರಾಧ್ಯ. ಇಲ್ಲಿ ನೋಡಿ, ಹಾಂ ಹಾಯ್ ಹೇಳಿ. ಶಾಲೆಯ ರಜೆಯಲ್ಲಿ ಬೇಸಿಗೆ ರಜೆಯ ಶಿಬಿರ ಇದೊಂಥರ. ನೋಡಿ, ಪ್ಯಾಕ್ ಮಾಡಲಿಕ್ಕೆ ನಮ್ಮಲ್ಲಿ ಈ ಥರದ ಬಾಕ್ಸ್ಗಳಿದ್ದಾವೆ, ಹಾಗಾಗಿ ನಾವು ಇದನ್ನು ಉಪಯೋಗ ಮಾಡ್ತೇವೆ. ಅಂದರೆ ಇದು ಆ್ಯಕ್ಚುಲಿ ಗ್ಲಾಸ್ ಬಾಟಲ್ಗಳದ್ದು ಜೇನು ತುಪ್ಪವನ್ನು ಶೇಖರಣೆ ಮಾಡಲಿಕ್ಕೆ ಬಳಕೆ ಮಾಡಿದಂಥ ಗ್ಲಾಸ್ ಬಾಟಲ್ಗಳ ಬಾಕ್ಸ್ಗಳು. ನಾವು ಇದರಲ್ಲಿ ಈ ಥರ ಮಾಡಿ ಶೇಖರಣೆ ಮಾಡ್ತೇವೆ. ಅಂದರೆ ಇದೇ ಥರ ನಾವು ಶೇಖರಣೆ ಮಾಡಬೇಕು ಅಂತ ಏನಿಲ್ಲ, ಟೋಟಲ್ ಈಗ ಇರೋದ್ರಿಂದ ನಾವು ಇದನ್ನು ಇದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದೇವೆ. ಅಂದರೆ ವೇಸ್ಟ್ ಮಾಡೋದು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇದನ್ನು ಹೀಗೆ ಬಳಕೆ ಮಾಡ್ತಾ ಇದ್ದೇವೆ. ಹೆಚ್ಚು ಕಮ್ಮಿ ಒಂದು ಬಾಕ್ಸ್ನಲ್ಲಿ ನೋಡಿ, ಒಂದು ಬಾಕ್ಸ್ನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಸೂಪರ್ ಫ್ರೇಮ್ಗಳು ನಿಲ್ತವೆ. ಸ್ವಲ್ಪ ಕೆಳಗಿನ ಜಾಗ ಸ್ವಲ್ಪ ಜಾಸ್ತಿ ಇದೆ, ಆದರೂ ಕೂಡ ನಮಗೇನು ಪ್ರಾಬ್ಲಮ್ ಇಲ್ಲ, ಇಡುವಂಥ ವ್ಯವಸ್ಥೆ ಸುಲಭ ಆಗ್ತದೆ. ಹಾಗಾಗಿ ನಾವು ಈ ಬಾಕ್ಸ್ನಲ್ಲಿ ಇಟ್ಟರೆ ಅವುಗಳಿಗೆ ಯಾವುದೇ ರೀತಿಯಲ್ಲಿ ಡ್ಯಾಮೇಜ್ ಆಗೋದಿಲ್ಲ. ಅಂದರೆ ಬಾಕ್ಸ್ಗಳನ್ನು ವೇಸ್ಟ್ ಮಾಡೋದು ಬೇಡ ಅನ್ನುವ ಉದ್ದೇಶಕ್ಕೋಸ್ಕರ ನಾವು ಈ ಥರ ಬಾಕ್ಸ್ಗಳಲ್ಲಿ ಪ್ಯಾಕ್ ಮಾಡ್ತೇವೆ. ನೋಡಿ, ಈಗ ಇದರಲ್ಲಿ ಇಟ್ಟು ತದನಂತರ ಇದನ್ನು ನಾವು ಹೀಗೆ ಫೋಲ್ಡ್ ಮಾಡ್ತೇವೆ. ಫೋಲ್ಡ್ ಮಾಡಿ ಆದ ತಕ್ಷಣ ಈ ಥರ ನೋಡಿ, ಇದೀಗ ಎರಡನೇ ಹಂತದ ಪ್ಯಾಕಿಂಗ್ ಮುಗಿದಿದೆ. ತದನಂತರ ನಾವು ಫೈನಲ್ ಆಗಿ ಇದು ಮೂರನೇ ಹಂತದ ಪ್ಯಾಕಿಂಗ್. ಇದು ಪ್ರೊಸೆಸ್ ಮುಗ್ದ ನಂತರ ನಾವು ಇದನ್ನು ಬೇರೆ ಒಂದು ದೊಡ್ಡ ಚೀಲದಲ್ಲಿ ಎಲ್ಲವನ್ನ ಸೇರಿಸಿ ಹಾಕಿಡ್ತೇವೆ. ಇದೇ ಥರ ಹೆಚ್ಚು ಕಮ್ಮಿ ಒಂದು ನೂರು ನೂರೈವತ್ತು ಫ್ರೇಮ್ಗಳು ನಮ್ಮಲ್ಲಿ ಇದ್ದಾವೆ. ಆ ಫ್ರೇಮ್ಗಳನ್ನು ನಾವು ಮತ್ತೆ ಮುಂದಿನ ವರ್ಷಕ್ಕೆ ಯೂಸ್ ಮಾಡ್ತೇವೆ.
ಹಲಸಿನ ಹಪ್ಪಳ ರೆಡಿಯಾಗಿದೆ. ಬಿಸಿಲಿಗಾಗಿ ಕಾಯ್ತಾ ಉಂಟು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಮೂಲ್ಯ ಸಲಹೆ ಸೂಚನೆಗಳಿಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.